ಆಗದು ಎಂದು ಕೈಲಾಗದು ಎಂದು ಕೈಕಟ್ಟಿ ಕುಳಿತರೆ, ಆಗದು ಎಂದು ಕೈಕಟ್ಟಿ ಕುಳಿತರೆ ಸಾಗದು ಕೆಲಸವು ಮುಂದೆ.
ಅದು 1300 ವರ್ಷದ ಹಿಂದೆ ಪ್ರಾರಂಭದ ಕಾಲದಲ್ಲಿ ರಾಜ ರಂಗಪ್ಪ ನಾಯಕ ಅನ್ನೋರು ಕಟ್ಟಿ ಆಳ್ವಿಕೆ ಮಾಡ್ತಾರೆ. ಬೇರೆ ಯಾರೇನ್ ಮಾಡಿದ್ದಾರೆ, 1300 ವರ್ಷ ಹೋಗಿರ್ಲಿಲ್ಲ. ಅದರೊಳಗಡೆ ಮಣ್ಣು ತುಂಬಿರ್ತಿದ್ರು. ಮಣ್ಣು ತುಂಬಿದಾಗ ಎಲ್ಲ ತೆಗೆದ್ಬಿಟ್ಟು ಒಂದು 50 ವರ್ಷದ ಈಚೆಗೆ ಆಗಿದೆ. ಎಲ್ಲ ಹಳೆ ಮನೆಗಳಿವೆ, ಎಲ್ಲ ಹಳೆ ಮನೆಗಳು. ಎಲ್ಲ ಅವರು ಅಲ್ಲಿ ಕಟ್ಕೊಂಡಿದ್ದಾರೆ.
ಇರ್ಲಿ ಇರ್ಲಿ ಇರ್ಲಿ.
ನಾನು ಹೇಳ್ದೆ ಅದಕ್ಕೆ ಯಾವಾಗಲೂ
ಐತಲ್ಲ.
ಎಷ್ಟು ದಿನ ಆಯ್ತು ನೀವು ಇಲ್ಲಿ ಸ್ಟಾರ್ಟ್ ಮಾಡಿ ಕೆಲಸನ?
ಕೆಲಸ ಶುರು ಮಾಡಿ ಅಲ್ಲೇ 1.5 ತಿಂಗಳಾಯ್ತು ಹತ್ತತ್ರ.
ಹಾ ಹಾ ಹೇಗ್ ನಡೀತಿದೆ? ಹೇಗ್ ಹೇಗಿತ್ತು ಇಲ್ಲಿ?
ಇಲ್ಲಿ ಇದನ್ನ ಊರನ್ನಂಗಿರ್ಲಿಲ್ಲ, ಒಂದು ಕಾಡಾದಂಗೆ ಆಗಿತ್ತು.
ಹಾ ಹಾ
ನನಗೇನೆ ಭಯ ಆಯ್ತು, ಇದೇನು ನಾವು ಊರ್ನಾಗಿದ್ದೀವ ಕಾಡಾಗಿದ್ದೀವ ಅನ್ನಂಗಿತ್ತು.
ಹಾ
ಆಮೇಲೆ ಇದನ್ನ ಸ್ಟಾರ್ಟಿಂಗ್ ಮಾಡಿದ್ರೆ ನನಗೆ ಬಹಳ ಭಯ ಆಯ್ತು, ಇದನ್ನ ಹೆಂಗೆ ಕ್ಲೀನ್ ಮಾಡೋದು ಏನು ಎಲ್ಲ ಅಂತ ಹೇಳಿ.
ಹೆಂಗ್ ಪ್ಲಾನ್ ಮಾಡ್ಕೊಂಡ್ರಿ?
ಆಮೇಲೆ ಹೋಗ್ತಾ ಹೋಗ್ತಾ ಬಹಳ ಈಸಿ ಅನ್ಸುತ್ತೆ ನನಗೆ. ಇವತ್ತು ಹತ್ತತ್ರ ಆಲ್ಮೋಸ್ಟ್ ಕಂಪ್ಲೀಟ್ ಆಗಂತ ಸ್ಟೇಜ್ ಬಂದ್ ನಿಂತಿದೆ.
ಹೆಂಗೆ ಪ್ಲಾನ್ ಮಾಡ್ಕೊಂಡ್ರಿ ಮಾಡ್ಲಿಕ್ಕೆ?
ಪ್ಲಾನ್ ಅಂದ್ರೆ ನಾವು ಬಂದು ಊರ್ನಲ್ಲೆಲ್ಲ ಒಂದು ಪೂರ್ವಭಾವಿ ಸಭೆ ಕರೆದು ಎಲ್ಲಾರ್ನು ಸೇರ್ಸಿ ಹಿಂಗೆ ಊರ್ ಸ್ವಚ್ಛ ಮಾಡ್ಬೇಕು ಅಂತ ಇದ್ದೀವಿ ಅಂತ ಅನ್ಕೊಂಡ್ವಿ.
ಹ್ಮ್ ಹ್ಮ್ ಹ್ಮ್
ಆವಾಗ ನಾನು ಆಕ್ಚುಲಿ MLA ಕರೆಯೋಣಪ್ಪ ಅಂದೆ.
ಹ್ಮ್
ಅವರು ಆಮೇಲೆ ಬರಲ್ಲ ಅವರು ಇಂಥವಕ್ಕೆಲ್ಲ ಅಂದ್ರು.
ಹ್ಮ್
ನೋಡೋಣ ಪ್ರಯತ್ನ ಬೀಳೋಣ ಅಂತ ಹೇಳಿದ್ಕೆ ಹೋಗಿ ಅವ್ರನ್ನ ಕೇಳಿದ್ವಿ, MLA ಕೇಳಿದ್ರೆ ಸ್ವಚ್ಛತೆ ಏನ್ ಮಾಡ್ತೀರಪ್ಪ, ಉದ್ಘಾಟನೆ ಮಾಡ್ತೀನಿ ಲಾಸ್ಟ್ ಅಂತಂದ್ರು.
ಹ್ಮ್ ಹ್ಮ್
ಇಲ್ಲ ಸರ್, ನಿಮ್ ಕೈಯಿಂದ ಉದ್ಘಾಟನೆ ಮಾಡಿಸ್ಬೇಕು ಅಂತ ಹೇಳಿದ್ಕೆ ಅವರು ಡೇಟ್ ಕೊಟ್ರು.
ಹ್ಮ್ ಹ್ಮ್
ಬಂದು ಉದ್ಘಾಟನೆ ಆಯ್ತು, ಅದು ಪ್ರಾರಂಭೋತ್ಸವನ ಆಯ್ತು.
ಹ್ಮ್
ಅದಾದ್ಮೇಲೆ JCB ಟ್ರ್ಯಾಕ್ಟರ್ಗಳೆಲ್ಲ ಇಟ್ಕೊಂಡು
ಅದರ ಸಹಕಾರ ಹೆಂಗಾಯ್ತು? ಈ ಜನಗಳು?
ಸಹಕಾರ ಅಂದ್ರೆ ಊರಿನ ಜನಗಳು ಮುಂದ್ಗಡೆ ನಿಂತ್ಕೊಂಡು ಎಲ್ಲ ಕೆಲಸ ಮಾಡ್ತಾ ಇದಾರೆ.
ಹ್ಮ್
ಆಮೇಲೆ ಇದಕ್ಕೆ ಫಂಡಿಂಗ್ಸ್ ಹೆಂಗಾಗ್ತಾ ಇದೆ ಅಂದ್ರೆ, ನಾನು ಒಂದ್ ಸ್ವಲ್ಪ ಪೆನ್ಷನ್ ಅಲ್ಲಿ ಕೂಡಿಟ್ಟಿದ್ದೀನಿ.
ಹ್ಮ್
ಆಮೇಲೆ ನನ್ನ ಬೆಂಗಳೂರಿನಲ್ಲಿ ಇರ್ತಕ್ಕಂಥ ಸ್ನೇಹಿತರು, ಇಲ್ಲಿ ಲೋಕಲ್ ನಮ್ಮ ಕಾಂಟ್ರಾಕ್ಟರ್ ಬಪ್ಪಣ್ಣವ್ರ ಅಂತ ಇದ್ದಾರೆ ಅವರು, ಆಮೇಲೆ ನಮ್ಮ ಮಂಡಿ ಮರ್ಚೆಂಟ್ ನಂಜುಂಡಪ್ಪರ ಮಗ ತಿಪ್ಪೇಸ್ವಾಮಿ ಅಂತ ಅವರು, ಹಿಂಗೆ ಎಲ್ಲರ ಸಹಕಾರದಿಂದ ಈ ಕೆಲಸ ನಡೀತಾ ಇದೆ.
ಹ್ಮ್ ಹ್ಮ್ ತಿಪ್ಪೇಸ್ವಾಮಿ ಅಂತ. ಹ್ಮ್ ಬಹಳ ಕಷ್ಟ ಅಲ್ವಾ?
ಬಹಳ ಕಷ್ಟ ಅಂತ
ಇಡೀ ವಯಸ್ಸಿನಲ್ಲಿ ಸೀನಿಯರ್ ಸಿಟಿಸನ್ ಆಗಿದ್ದೀರಿ, ಆದ್ರೂ ಹೆಂಗೆ ಇದು ಅಂದ್ರೆ ನಿಸ್ವಾರ್ಥ ಸೇವೆ,
ಇಲ್ಲ, ಏನಂದ್ರೆ ನನಗೆ ನಿಸ್ವಾರ್ಥ ಸೇವೆ ಅಂದ್ರೆ ಪ್ರಕೃತಿನ ಉಳಿಸ್ಬೇಕು ಅನ್ನೋದೊಂದು ಬಿಟ್ರೆ ಇನ್ನೇನಿಲ್ಲ.
ಪ್ರತಿಫಲಾಪೇಕ್ಷೆ ಇಲ್ಲದೆ
ಇಲ್ವೇ ಇಲ್ಲ, ಯಾವುದೇ ಪ್ರತಿಫಲಾಕ್ಷೆ ಇಲ್ಲ, ಏನಿಲ್ಲ. ನಿಸ್ಪೃಹ ನಿಷ್ಕಲ್ಮಶ ಮನಸ್ಸಿನಿಂದ ಈ ಕೆಲಸ ಮಾಡ್ತಾ ಇದೀವಿ. ಇದು ಬೇರೆಯವ್ರಿಗೆ ಪ್ರೇರಣೆ ಆಗಲಿ ಅಂತ ಉದ್ದೇಶವು, ಅದೊಂದು ಸ್ವಾರ್ಥ ಇದೆ.
ಸಂತೋಷ. ಆದ್ರೂ ನೀವು ಸೀನಿಯರ್ ಸಿಟಿಸನ್ ಆಗಿ ಶಕ್ತಿ ಇಲ್ಲಿದ್ರು ಕೂಡ ಶಕ್ತಿ ಖರ್ಚು ಮಾಡ್ತಿದ್ದೀರಾ, ಎನರ್ಜಿಯನ್ನ,
ಇಲ್ಲ, ಎಲ್ಲ ಭಗವಂತ ಕೊಟ್ಟಿದ್ದಾನೆ ಶಕ್ತಿನ. ನಾನು ಬೆಂಗಳೂರಿಂದ ಬಂದು ಬಹಳ ಬಹಳ ಶ್ರಮ ಆಗ್ತದೆ.
ಅಲ್ವಾ? ಹ್ಮ್ ಅಲ್ವಾ?
ಬಸ್
ಹ್ಮ್ ಹ್ಮ್
ಬೆಂಗಳೂರಲ್ಲಿ ಬೆಂಗಳೂರಿಂದ ಬಸ್ನಲ್ಲಿ ಬಂದು ಬಸ್ನಲ್ಲಿ ಈಗ ಸೀಟ್ ಸಿಗಲ್ಲ.
ಹ್ಮ್ ಹ್ಮ್
ಅಂತದ್ರಲ್ಲಿ ಅಲ್ಲಿಂದ ಬರ್ಬೇಕಾದ್ರೆ 5 ಗಂಟೆ 5.5 ಗಂಟೆ ಬೇಕು ಜರ್ನಿ.
ಹ್ಮ್ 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 ಹ್ಮ್
3-4 ಬಸ್ ಚೇಂಜ್ ಮಾಡ್ಕೊಂಡ್ ಬರ್ಬೇಕು. ಏನೋ ಮಾಡ್ಕೊಂಬಂದು ಒಂದಿನ ಇಲ್ಲೇ ಇರ್ತೀನಿ ನಾನು.
ಹ್ಮ್
ಎಲ್ಲೂ ಆಕ್ಚುಲಿ ಔಟ್ ಆಫ್ ಸ್ಟೇಷನ್ ಇರ್ತಿರ್ಲಿಲ್ಲ ಹೆಚ್ಚಿಗೆ.
ಓಹೋ ಹೋ.
ಇಲ್ಲೇ ಬಂದು ನಮ್ಮ ಸ್ನೇಹಿತರ ಮನೆ ಯಾರ ಇಲ್ಲೇ ಇದ್ಕೊಂಡು ಅವ್ರ ಮನೆಯಲ್ಲೇ ಊಟ ತಿಂಡಿ ಮಾಡ್ಕೊಂಡು ಭಾನುವಾರ ಕೆಲಸ ಮುಗಿಸ್ಕೊಂಡು ತಿರ್ಗಾ ಭಾನುವಾರ ಹೋಗ್ತೀವಿ.
ಹ್ಮ್
ಭಾನುವಾರ ಅಂತೂ ಬಹಳ ರಶ್ ಇರ್ತದೆ ಬಸ್ಸು.
ಏನು ಎಷ್ಟು ದಿನವರೆಗೂ ಮಾಡ್ತೀರಿ ನೀವು ಇದು ಕೆಲಸ? ಇಷ್ಟೊಂದು ಶ್ರಮಕ್ಕೆ ಕೆಲಸ ಯಾರು ಮಾಡೋದಿಲ್ಲ ಮಂಜುನಾಥ್ ಅವರೇ, ಅಲ್ವಾ?
ಏನೋ ನನ್ಗನ್ನಿಸ್ತು ಮಾಡ್ತಾ ಇದ್ದೀನಿ.
ಹಾ, ಎಷ್ಟು ದಿನ ಮಾಡಬೇಕು, ಎಲ್ಲಿವರೆಗೂ ಮಾಡಬೇಕು?
ಇಲ್ಲ, ಇದು ಸುಮಾರು ಒಂದ್ 2 ತಿಂಗಳು ಹಿಡಿಯುತ್ತೆ. ಒಂದ್ 2 ತಿಂಗಳು ಹಿಡಿಯೋದ್ರೊಳಗೆ ಅಷ್ಟೊತ್ತಿಗೆ ಮತ್ತೆ ನಮ್ಮ ಶಿರಾ ಶಾಸಕರನ್ನ ಕರೆಸಿ ಲೋಕಾರ್ಪಣೆ ಮಾಡ್ತೀವಿ ಪ್ರಕೃತಿ ಹಬ್ಬದ ಹೆಸರಲ್ಲಿ.
ಹ್ಮ್ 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 ಅಂದ್ರೆ ನೀವು ಬೆಂಗಳೂರು ನಿವಾಸಿಯಾಗಿ ಈ ಗ್ರಾಮೀಣ ಪ್ರದೇಶಕ್ಕೆ ಬಂದು ಪಾಪ ಈ ಗ್ರಾಮೀಣ ಜನತೆಯ ಸಹಕಾರದೊಂದಿಗೆ ಕೆಲಸ ಮಾಡೋದು ನಿಜವಾಗ್ಲೂ ಬಹಳ ಹೊಗಳುವಂತ ವಿಚಾರ, ಹೆಮ್ಮೆ ವಿಚಾರ. ತುಂಬಾ ಕಡಿಮೆ ಈಗಿನ ದಿನಗಳಲ್ಲಿ ಸೇವೆ ಮಾಡೋರು. ರಿಯಲಿ ನಿಮ್ಮ ಸೇವೆ ರಿಯಲಿ ಸೆಲ್ಫ್ಲೆಸ್ ಸರ್ವಿಸ್. ಖಂಡಿತ ನಿಮಗೆ ದೇವರೆಲ್ಲ ಶಕ್ತಿ ಕೊಡ್ಲಿ ಮಂಜುನಾಥ್ ಅವರೇ.
ನಿಮ್ಮ ಆರೈಕೆ ಇರ್ಲಿ.
Very tough job. ಆದರೂ ಪ್ರತಿಫಲ ಅಪೇಕ್ಷೆ ಇಲ್ಲದೆ ಮಾಡೋ ಜನಗಳು ಈ ಸಮಾಜದಲ್ಲಿ ತುಂಬಾ ಕಡಿಮೆ ಅಲ್ವಾ?
ಕಡಿಮೆ ಇದ್ದಾರೆ ಇದ್ದಾರೆ ಇದಾರೆ, ಹೊರಗಡೆ ಬರಲ್ಲ ಅವರು.
ಅಲ್ವಾ?
ಇದಾರೆ ಇದ್ದಾರೆ, ಜಾಸ್ತಿ ಜನ ಇಲ್ಲ, ಲಿಮಿಟೆಡ್ ಪರ್ಸನ್ಸ್ ಇದ್ದಾರೆ.
ಆದ್ರೆ ನೀವು ಹ್ಮ್ ಹ್ಮ್
ಹಂಗಾಗಿ
ಬಹಳ ಕಷ್ಟ.
ಈ ಕೋಟೆ 1300 ವರ್ಷದ ಹಿಂದೆ ಕಟ್ಟಿದ್ದಾರೆ ಅಂತ ಹೇಳ್ತಾರೆ.
ಹ್ಮ್
ನಮಗೆ ಸರಿಯಾದ ಮಾಹಿತಿ ಗೊತ್ತಿಲ್ಲ.
ಹ್ಮ್ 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 ಹ್ಮ್
ನೊಣಂಬ್ರ ಕಾಲದಲ್ಲಿ ಅಂತ ರಾಜ ರಂಗಪ್ಪ ನಾಯಕ ಅಂತೇಳಿ ಪಾಳ್ಯಗಾರ ಆಳ್ತಿದ್ರಂತೆ. ಇದು ಸುಮಾರು ಒಂದು ನಾವು ಹುಡುಗರು 60 ವರ್ಷದಿಂದ ನೋಡ್ತಿದ್ವಿ, ಅವಾಗೆಲ್ಲ ಚೆನ್ನಾಗಿತ್ತು, ಒಂದು ಚೂರು ಹೋಗಿರ್ಲಿಲ್ಲ ಕೋಟೆ.
ಹ್ಮ್ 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 ಹ್ಮ್
60 ವರ್ಷದಿಂದ ಈಚೆಗೆ ಇದ್ರಲ್ಲಿ ಭರ್ತಿ ಮಾಡಿದ್ರು ಮಣ್ಣು, ಅದನ್ನೆಲ್ಲ ತೆಗೆದಿದ್ದಾದ್ಮೇಲೆ ಅದು ಕೋಟೆ ಶಿಥಿಲವಾಗಿದೆ, ಎಲ್ಲ ಕೆಳಗಡೆ ಬಿದ್ದಿದೆ.
ಹ್ಮ್ ಸಪೋರ್ಟ್ ಇಲ್ಲ, ಶಿಥಿಲವಾಗಿ. ಹ್ಮ್
ಈಗ ಅದಕ್ಕೆ ಅದನ್ನೇನಾದ್ರು ಮಾಡಿ ಸಂರಕ್ಷಣೆ ಮಾಡ್ಬೇಕು ಅಂತ ನಾನು ಕೆಲವರು ಆರ್ಕಿಯಾಲಜಿ ಸರ್ವೆ ಅವ್ರದ್ದು ಯಾರ್ಯಾರು ನನಗೆ ಏನೇನು ಎಲ್ಲೆಲ್ಲಿ ಹುಡುಕ್ತೀವೋ ಯಾರ್ಯಾರನ್ನ ಸಿಗ್ತಾರೆ ಅಂತ ಎಲ್ಲಾನು ವಿಚಾರಿಸ್ತಾ ಇದ್ದೀನಿ.
ಹ್ಮ್ ಹ್ಮ್ ಹ್ಮ್
ಇದಕ್ಕೂ ಏನಾದ್ರು ಒಂದು ಹಂಗೆ ಉಳಿಸ್ಕೊಳಕ್ಕೆ ಏನಾದ್ರು ಒಂದು ಪ್ರಯತ್ನ ಬೀಳ್ತಾ ಇದ್ದೀವಿ, ಒಳ್ಳೆ ಪ್ರಯತ್ನ ಮಾಡ್ತಾ ಇದ್ದೀನಿ.
ಒಳ್ಳೆ ಪ್ರಯತ್ನ. ಆರ್ಕಿಯಾಲಜಿಕಲ್ ಡಿಪಾರ್ಟ್ಮೆಂಟ್ಗೆ ಕಮ್ಯುನಿಕೇಟ್ ಮಾಡಿ ನಿಜವಾಗ್ಲೂ ಇದು ಅವರು ಸಂಬಂಧಪಟ್ಟದ್ದೇ ಆದ್ರೆ
ಸರ್, ಇದು ಊರು ಅಲ್ಲಿ ಊರು ಬಾಗಿಲಿದೆಯಾ ಅದು?
ಹ್ಮ್ ಹ್ಮ್
ಇಲ್ಲೇ ಓಡಾಡ್ತಿದ್ರು ಅಲ್ಲಿ.
ಅದು ಎಂಟ್ರೆನ್ಸ್ ಮಾತ್ರ ಅಷ್ಟೇ. ಇದು ಎಂಟ್ರೆನ್ಸ್. ಇದು ಸುತ್ತಲೂ ನೋಡಿ ಕೋಟೆ ಇದೆ, ಇನ್ನೂ ಸುತ್ತಲೂ ಇದೆ, ಇದು
ಇದೆಲ್ಲ ಇದು ಸುತ್ತ
ಹಾಂ ಓ ಹೋ
ಒಳಗಡೆ ಇತ್ತು. ಅಂದ್ರೆ ಬೇರೆ ಯಾರು ಒಳಗಡೆ ಬರಂಗಿಲ್ಲ.
ಒಳಗೆ ಬರಂಗಿಲ್ಲ, ಒಳಗಡೆ ಬರ
ಇಲ್ಲೇ ಬರ್ಬೇಕಾಯ್ತು.
ಓ ಓ
ಇಲ್ಲೇ ಬರ್ಬೇಕು, ಇಲ್ಲೇ
ಇಲ್ಲೇ ಬರ್ಬೇಕಾಯ್ತು, ಇಲ್ಲೇ ಹೋಗ್ಬೇಕಾಯ್ತು.
ಅಲ್ವಾ?
ಇಲ್ಲ ನಾವು ಪ್ರಯತ್ನ ಬೀಳ್ತಾ ಇದೀವಿ. ಅಲ್ಲಿ ಬಂದು ಒಂದ್ಸಾರಿ ಫೋಟೋ ಇಟ್ಕೊಂಡು ಹೋಗಿದ್ದಾರೆ.
ಒಂದು ಫೋಟೋ ಎಲ್ಲ ನೋಡ್ಕೊಂಡು ಹೋಗಿದ್ದಾರೆ.
ಹ್ಮ್ ಹ್ಮ್ ಹಾಂ ಹಾಂ
ಒಬ್ರು ಯಾರೋ ಲೇಡೀಸು ಬಂದು ಫೋಟೋ ಇಟ್ಕೊಂಡು ಹೋಗಿದ್ದಾರೆ. ಮುಂದೆ ಅದೇನ್ ಮಾಡ್ತಾರೆ ನೋಡೋಣ.
ಹ್ಮ್ ಹ್ಮ್
ಭಾಳ ಹೈಟ್.
ಅದೇ ಕಟ್ಟಡ ತೆಗೆದು ಮಾಮೂಲಿ ಕೋಟೆ ತರನೇ ಕಟ್ಸ್ಬೇಕು ಸರ್. ಕಟ್ಸಿ ಮಾಡ್ಬೇಕು.
ಇಲ್ಲ, ಅದನ್ನ ಉಳಿಸ್ಕೋಬೇಕು.
ಅದನ್ನೇ ಉಳಿಸ್ಕೊಂಡು ಇದ್ ಮಾಡ್ಬೇಕು.
ಇಲ್ಲ ಇಲ್ಲ, ಅದನ್ನ ಹಂಗೆ ಸ್ವಲ್ಪ ಬಂದೋಬಸ್ತ್ ಮಾಡ್ಬೇಕು ಅದನ್ನ.
ಕಷ್ಟ,
ಅದೇ ಅದೊಂದು ಕಟ್ಲಿಕ್ಕಾಗಲ್ಲ.
ಕಟ್ಲಿಕ್ಕಾಗಲ್ಲ, ಏನಿದೆಯೋ ಅದನ್ನ ನೀವು ಪ್ರಿಸರ್ವ್ ಆದ್ರೂ ಮಾಡ್ಬೋದು.
ಹೌದೌದು.
ಹಾ, ಪ್ರಿಸರ್ವ್ ಮಾಡ್ಬೇಕು ಅದಕ್ಕೆ.
ಅದರಲ್ಲಿ ಈಗ ನಮ್ಮ ಯಾರು ತಾಲೂಕು ದರ್ಶನ ಅಂತ ಒಂದು ಬುಕ್ ಇದೆ, ನಮ್ಮ ಇವರು ಶಿರಾ ಸಾಹಿತಿಗಳು ಬರ್ದಿರೋದು.
ಹಾ ಹಾ
ಅದರಲ್ಲಿ ಒಂದು ಏನೋ ಬರ್ದಿದ್ದಾರೆ, ಈ ಪಿರಂಗಿ ಬುರುಜ ಅಂತ ಎಲ್ಲ ಇದ್ವು ಅಂತಲ್ಲ, ಇಲ್ಲಿ ಎಲ್ಲಿದಾವ ಇದಾವ ಇದ್ವಾ?
ಅದು ಮೇಲ್ಗಡೆ ಇದ್ದು ಅದು ಹೋಗೋಕೆ ಎಲ್ಲ
ಹಾ, ಈಗಲೂ ಕಾಣಿಸ್ತದೆ ನಿಮ್ಗೆ ಆ ಕಡೆ ಹೋದ್ರೆ.
ಆ ಕಡೆ ಇದೆಯಾ ಪಿರಂಗಿ?
ಹಾ ಹಾ ಹಾ, ಅವ್ರು
ನೋಡೋಣ ಅಲ್ಲೇ ಕೋಟೆ ಕಾಣ್ತೈತೆ ನೋಡೋಣ ಅಲ್ಲೇ.
ಹೈಟ್ ಇತ್ತು.
ಒಳಗಡೆಯಿಂದ ನೋಡಿ ಅವು ತೂತ.
ಆ ಕೋಟೆಗಳ ಓಲೆ ಇದಾವಲ್ಲ, ಅವು ಅವೆಲ್ಲ ಭಾಳ
ಹಿಂದೆ ಫಿರಂಗಿ ಇಟ್ಕೊಂಡು ಇದು ಮಾಡೋದಂತಂದ್ರು ಹೋಗಿ.
ಹಾ
ಭಾಳ ವಿಶೇಷವಾಗಿತ್ತು ಸರ್. ಇದು ದೊಡ್ಡದಾಗಿ ಭಾಳ ಚೆನ್ನಾಗಿತ್ತು,
ಹೌದಾ?
ಹ್ಮ್,
ಭಾಳ ಚೆನ್ನಾಗಿತ್ತು. ಬಟ್ ಅದೇನಂದ್ರೆ
ಓಹೋ.
ಅವರು ವಾಚ್ ಮಾಡ್ತಾ ಇದ್ರು ಒಳಗಡೆಯಿಂದ ಇಲ್ಲಿ.
ಹ್ಮ್ ಹ್ಮ್
ಇದು ಅಗಲ ಒಂದು ಕಿಂಡಿ ಬೇರೆ ಒಂದು, ಸಣ್ಣದ ಉದ್ದಕ್ಕೆ ಒಂದು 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 ಅಡಿ ಉದ್ದ ಕಿಂಡಿ ಇದಾವೆ.
ಹ್ಮ್
ಹೊರಗಡೆ ಹೋದ್ರೆ ನಿಮಗೆ ಕಾಣಿಸುತ್ತೆ ಹೊರಗಡೆ
ಆಮೇಲೆ ಅಲ್ಲೆಲ್ಲ ಪಾರಿವಾಳ ಎಲ್ಲ ಬೇಜಾನು.
ಇವೇ ಆ ಕಿಂಡಿಗಳು. ಈಗ ಇವು.
ಹ್ಮ್ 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 ಹ್ಮ್.
ಈಗ ಇದು ದೊಡ್ಡ ಕಿಂಡಿ, ಇನ್ನು ಸಣ್ಣದು ಬರೇ ಒಂದ್ ಗನ್ನಿಡ ಅಂತ ಅಷ್ಟು.
ಅವೆರಡು ಅಲ್ಲಿ ಮೇಲ್ಗಡೆ ಐತೆ, ಅದು ಒಂದೆಲ್ಲ ಹೋಗ್ಬಿಟ್ಟೈತೆ.
ಅದೇ ಪಿರಂಗಿ ಅವು ಇಲ್ವಾ? ಪಿರಂಗಿಗಳಿಲ್ವಾ? ನಾಶ
ಫಿರಂಗಿಗಳಿಲ್ಲ, ಅದು ಅವ್ರು ಮಾಡ್ಕೊಂಡಿರೋ ತೂತ ಇದು ಕಿಂಡಿ ಇದೆ.
ಇಲ್ಲ ಸರ್, ಇಲ್ಲ. ಎಲ್ಲ ಇವಿದ್ವು.
ಅಂದ್ರೆ 1300 ವರ್ಷ ಅಂತ ಅಂದ್ರೆ.
1300 ವರ್ಷ ಗಾರೆ
ಹ್ಮ್
ಗಾರೆ ಇಲ್ಲ ಅಣ್ಣ, ಒಳಗಡೆ ಗಾರೆ ಹಾಕಿಲ್ಲ,
ಹೆಂಗೆ ನಿಂತ
ಹ್ಮ್
ಹೊರಗಡೆ ಮಾತ್ರ ಗಾರೆ.
ಅಲ್ಲಿ ಒಳಗಡೆ ಹಾಕಿಲ್ಲ, ಹೊರಗಡೆ ಅಲ್ಲ,
ಬರೀ ಮಣ್ಣ ಕಟ್ಟಿರೋದು ಒಳಗಡೆ.
ಹ್ಮ್
ಮಣ್ಣು ಹಾಕಿರೋನು ಬರ್ತಿ ಇತ್ತದು, ಬರ್ತಿದ್ದಿಂದ ಏನಾಗ್ತಿರ್ಲಿಲ್ಲ.
ಹ್ಮ್ ಹ್ಮ್ ಹ್ಮ್
ಯಾವಾಗೆಲ್ಲ ತೆಗೆದ್ರು ಎಲ್ಲ ಹೋಯ್ತು.
ಹ್ಮ್
ಆಮೇಲೆ ಆ ಮೇಲ್ಗಡೆ ಮನುಷ್ಯರು ಮಾಡಿದ್ರು, ಮನುಷ್ಯನ ಚಿತ್ರಗಳು ಅವು ಇವು ಅದ್ರಲ್ಲಿ.
ಹ್ಮ್ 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 ಹ್ಮ್
ಆಮೇಲೆ ಯಾರೋ ರಂಗ ಬಿಟ್ಟಲ್ಲ ಅಂತೆಲ್ಲ ಇಲ್ಲೆಲ್ಲ ಕೆತ್ತಿದ್ರು, ಅದೆಲ್ಲ ಹೋಗ್ಬಿಟ್ಟಿದೆ.
ಹ್ಮ್ ಹ್ಮ್
ಇದೆಯಾ ಅದು ಐತೆ?
ಐತಾ ರಂಗವಿಠಲ ಅಂತ ಆ ಕಡೆ ಐತಿ ನೋಡಿ, ಎದುರು ಕಾಣ್ತೈತೆ ಕಾಣ್ತೈತೆ.
ಇಲ್ಲ ಕಾಣಿಸುತ್ತಾ ಕಂಬದಲ್ಲಿ?
ಹ್ಮ್
ಈ ಓಲುಗಳೆಲ್ಲ ಕಾವಲುಗಾರರು
ನೋಡೋದಕ್ಕೆ ಹೊರಗಡೆಯಿಂದ ಯಾರು ಬರ್ತಾರೆ ಅಂತ ನೋಡೋದಕ್ಕೆ. ಇದ್ರ ಹಿಂಭಾಗ ಸರ್ ಬಾಗಿಲು, ಇದೇ ಎಂಟ್ರೆನ್ಸ್ ಬಾಗಿಲು.
ಹ್ಮ್ ಹ್ಮ್ ಹ್ಮ್
ಇಷ್ಟು ದಪ್ಪ ಇದು ಬಾಗಿಲು.
ಹ್ಮ್
ಆಮೇಲೆ ಅದ್ರ ಹಿಂಭಾಗ ಇಷ್ಟು ದಪ್ಪ ಕೊಳಡಿಟ್ಟಿರೋದು ಅಷ್ಟೇ.
ಹ್ಮ್.
ಎರಡು ದೊಡ್ಡವು. ಏನ್ ನೀವು ಆನೆ ನುಕ್ಕಿರು ನುಕ್ಕಕ್ಕಾಗ್ತಿಲ್ಲ ಬಿಡಿ, ಅಷ್ಟೊಂದು ಸ್ಟ್ರೆಂತ್ ಆಗಿರೋ ದಪ್ಪ ಬಾಗಿಲಿಟ್ಟಿದ್ರು ಎರಡು.
ಓಹೋ ಹೋ. ಹ್ಮ್ ಹ್ಮ್.
ಅವೆಲ್ಲ ನಾವು
ಕಾಲದಾಗೆಲ್ಲ ಇಲ್ಲೇ ಬರ್ಬೇಕು, ಇಲ್ಲೇ ಹೋಗ್ಬೇಕು.
ಇಲ್ಲೇ ಇಲ್ಲೇ ಈಗ ನೋಡಿ ಇದೆ.
ಹಾಂ ಹಾಂ.
ಊರಾಗಿ ಹೋಗ್ಬೇಕಂದ್ರೆ ಇಲ್ಲೇ ಇನ್ನೆಲ್ಲೂ ಗೋಡೆ ಎಲ್ಲ ಸುತ್ತಪಟ್ಟಿ ಐತೆ ಐತೆ.
ಇಲ್ಲ, ಸುತ್ತ ಸುತ್ತಾಯ್ತು ಸುತ್ತಾಯ್ತು.
ಇದು ನೋಡಿ ಸರ್, ಈ ತರ ಇದೆ.
ನೋಡಿ, ಅದು ಪ್ಲಾನ್ ಯೋಜನೆ ಹೆಂಗಿದೆ ನೋಡಿ, ಅದನ್ನು ಪ್ರೊಟೆಕ್ಟಿವ್ ಇದು ಅಲ್ವಾ?
ಬಹಳ ಬುದ್ಧಿವಂತರು ಸರ್ ಹಿಂದ್ಲರು, ಬಹಳ ಬಹಳ ಬುದ್ಧಿವಂತರು. ನಾವ್ ಈಗ ನನ್ನ ಬುದ್ಧಿವಂತರು ಅಂತೀವಿ, ಅವ್ರು ಬಹಳ ಬುದ್ಧಿವಂತರು ಅವರು.
ಎಷ್ಟು ಜಾಣರು ನೋಡಿ. ಹ್ಮ್ ಹ್ಮ್ ಹ್ಮ್
ಇಲ್ಲಿಂದ
ಇದು ಕೋಟೆ ಸುತ್ತಲೂ ಇದೆ,
ಹ್ಮ್ ಹ್ಮ್ ಹ್ಮ್.
ಸುತ್ತಲೂ ಇತ್ತು.
ಸುತ್ತಲೂ ಐತೆ ನೋಡಿ.
ಹೌದಾ?
ಇಲ್ಲಿ ಹೋಗೈತೆ ನೋಡಿ ಸರ್, ಇಲ್ಲಿ ಹೋಗೈತೆ ನೋಡಿ, ಈ ತರ ಐತಿತ್ತು.
ಹ್ಮ್ ಇದೆ.
ಹ್ಮ್ ಹ್ಮ್.
ಕಡೆ ಗೋಡೆ ಅದು.
ಹಾ ಹೌದು.
ಓ ಓ ಓ,
ಗೋಡೆ
ಒಂದು 20
ಅನೇಕ ವರ್ಷ.
ಹಿಂಗೆ ಏನೈತೆ ಗೋಡೆ ಇರ್ತೈತೆ.
ಅಡಿ ಹೈಟ್ ಇತ್ತು ಸರ್, ಎಲ್ಲ ಸುತ್ತ 20 ಅಡಿ ಹೈಟ್ ಇತ್ತು.
ಹ್ಮ್ ಹ್ಮ್ ಹ್ಮ್
ಇದು ಹೇಗೆ ಇದೆಯೋ ಈ ಫ್ರಂಟ್ ಅದೇ ತರ ಇತ್ತು, ಹಂಗೆ ಯು ಶೇಪ್ ನಲ್ಲಿ ಎಲ್ಲ ಕುಸ್ತಿದ್ ಹಿಂದ್ಗಡೆಗೆ.
ಹ್ಮ್. ಓ ಓ ಓ. ಹ್ಮ್
ಹಾ ಕುಸ್ತಿ
ಬಟ್ ಇವತ್ತುವರೆಗೂ
ಒಂದ್
ಹೊರಗಡೆ ಬೀಳಲ್ಲ,
ಹೊರಗಡೆ
ಕಲ್ಲು ಒಂದು
ಹ್ಮ್
ಬಿದ್ದಿಲ್ಲ ನೋಡ್ರಿ.
ಹೊರಗಡೆ ಬಿಡಲ್ಲ, ಎಲ್ಲ
ಏನ್
ಹೊರಗಡೆ ಬೀಳಲ್ಲ,
ಹೊರಗಡೆ ಬಿಡಲ್ಲ.
ಟೆಕ್ನಾಲಜಿ ಮಾಡಿ ಒಳಗಡೆ ಬೀಳಂಗ್ ಮಾಡಿದ್ದಾರೆ ಅಂದ್ರೆ,
ಏನಿಲ್ಲ. ಹೊಟ್ಟೆ ಕೊಟ್ಕೊಂಡಿದೆ ಮುಂದೆ,
ಹ್ಮ್
ಅಲ್ಲ,
ಮುಂದಕ್ಕೆ ಇದ್ ಮಾಡಿ ಹಿಂದಕ್ಕೆ ಬೆಂಡ್ ಮಾಡ್ಕೊಂಡಿದ್ದಾರೆ.
ಹ್ಮ್.
ಅದರಿಂದ ಯಾವಾಗ್ಲೂ ಎಲ್ಲಾನು ಹೊರಗಡೆ ಬೀಳಲ್ಲ,
ಒಂದು ಕಲ್ಲು ಇವತ್ತುವರೆಗೂ ಹೊರಗಡೆ ಬಿದ್ದಿಲ್ಲ.
ನೋಡಿ, really very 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 ಅಲ್ಲ, is also a great dedicated man.
ಹೊರಗಡೆ. ಅದನ್ನ ಹಿಂದರ್ ಪಾಪ ಅಷ್ಟೊಂದು ಶ್ರಮ ಕಟ್ಟಿದ್ದಾರೆ. ನಾವು
ನೋಡ್ರಿ, ಅದು ಕವರೇಜ್ ಮಾಡೋದಕ್ಕೂ ಅದನ್ನ ಸಿಕ್ಕಿದ್ರೆ ಅಚ್ಚುಕಟ್ಟಾಗಿ ಅದನ್ನ ತಲೆ ಸ್ಟ್ರೈನ್ ತಗೊಂಡು ಪಾಪ ಅದನ್ನು ಕವರೇಜ್ ಮಾಡಿಕೊಂಡು ಪ್ರಿಸರ್ವ್ ಮಾಡ್ತಾರೆ.
ಅಲ್ಲ, ಎಷ್ಟೊಂದು ಮಳೆ, ಎಷ್ಟೊಂದು ಗಾಳಿ, ಎಷ್ಟೊಂದು ಇದೆಲ್ಲ ತಡ್ಕೊಂಡು ನಿಂತಿದೆ ಸರ್ 1300 ವರ್ಷದಲ್ಲಿ.
ಹ್ಮ್. ನಿಂತಿದೆ ಅದು ವರ್ಷಗಳಲ್ವ, ಅನೇಕ ವರ್ಷ, 1300 ವರ್ಷಗಳು.
1300 ವರ್ಷ. ಹಾ, 1300 ವರ್ಷ.
ಇವರು ಕಸ್ತೂರಿ ರಂಗಪ್ಪ ನಾಯಕರು ಆಳ್ವಿಕೆ ಮಾಡ್ತಾರೆ.
ಹೌದೌದು, ಸಿರಾಕ್ವಾದ ಕಸ್ತೂರಿ ರಂಗಪ್ಪ ನಾಯಕ ಇಲ್ಲಿ ಆಳಿರೋದು ಅಂತೇಳಿ.
ಹಾ, ಇದು ಇದು ರತ್ನಗಿರಿದೊಂದು.
ಹ್ಮ್.
ಅಲ್ಲ, ನಮ್ದು ಈಗ ನಮ್ಮ ಬರಗೂರೇನು ಅಂದ್ರೆ ನೊಳಂಬರು ಆಳ್ವಿಕೆ ಮಾಡಿದ್ರು ಅಂತ ಒಂದು ಪ್ರಸಿದ್ಧಿ ಇದೆ.
ಹಾ ಹಾ,
ಇಲ್ಲಿಗೆ ಹೆಂಗೆ ಕಸ್ತೂರಿ ಅಂದ್ರೆ ಇವ್ರು ನೊಳಂಬರ್ ಆದ್ಮೇಲೆ ಕಸ್ತೂರಿ ರಂಗಪ್ಪ ನಾಯಕ ಅವರು,
ಗೊತ್ತಿಲ್ಲ ಅದ್ರ ಬಗ್ಗೆ ನಮ್ಗೆ ಮಾಹಿತಿ.
ಅಲ್ಲ ಸರ್, ಇಲ್ಲಿ ರತ್ನಗಿರಿ ಬೇರೆ ಹೋಗ್ತಿದ್ದಂತೆ, ಅಲ್ಲಿ ಸಿರಾದಿಂದ ಬರ್ತಿದ್ದಂತೆ, ಇಲ್ಲಿ ರತ್ನಗಿರಿ
ಅದ್ರ ಬಗ್ಗೆ ಐಡಿಯಾ ಇಲ್ಲ.
ಅಲ್ಲಿ ದೊಡ್ಡ ಬಾಣಗೆರೆ ಅನ್ನೋ ಒಂದು ಶಿಲಾಶಾಸನಗಳಿದೆ ನೋಡಿ, ಅದು ನೊಳಂಬರು ಅಂತಾರೆ ಅವರು, ಅದು ಕೂಡ ಹಾಗೆ ಹೇಳ್ತಾರೆ.
ಇಲ್ಲಣ್ಣ ಸಿರಾ ಅಣ್ಣ, ಸಿರಾ ಆಡ್ತಿಲ್ಲವಂತೆ. ರತ್ನಗಿರಿ ಇದು ಆಯುಷ ಇರ್ತವರಂತೆ ದುರ್ಗ.
ಹೇಮಾವತಿ ಅಂತ ಇದೆಯಲ್ಲ, ಹೇಮಾವತಿ ಕೂಡ ಅದು ಲಿಂಕ್ಡ್ ಈ ಪ್ಲೇಸಸ್ ಅಂತ ಕಾಣುತ್ತೆ ಈಗಿನ ದಿನಗಳಲ್ಲಿ ನೋಡಿದ್ರೆ.
ಹೇಮಾವತಿ ಬರಗೂರು, ಹೇಮಾವತಿ ಸಂಸ್ಥಾನ ನೊಳಂಬರದು.
ದೊಡ್ಡ ಬಾಣಗೆರೆ ಕೂಡ, ದೊಡ್ಡ ಬಾಣಗೆರೆ ಕೆರೆ ಕೋಡಿ ಮೇಲೆ ಆ ಚಿತ್ರಗಳಿದೆ, ಶಿಲಾಶಾಸನಗಳಿದೆ.
ಹೌದೌದು, ಅಲ್ಲೊಂದಿದೆ. ಹೌದೌದು, ಇದೆ ಇದೆ.
ಅದೇನು ನಮ್ಗೆ ಅದೇನು ಓದ್ಲಿಕ್ಕೆ ಅರ್ಥ ಆಗಲ್ಲ ಅಂತ ಕಾಣುತ್ತೆ ಅವರ.
ಆಗಲ್ಲ. ಹೌದು.
ಇಲ್ಲೂ ಒಂದು ಇದೆ, ಅಲ್ಲಿ ಒಳಗಡೆ ಇದೆ ಶಿಲಾಶಾಸನ ಬರ್ದಿರೋದು.
ಹ್ಮ್ ಹ್ಮ್.
ಬಟ್ ಅದು ಏನು ಅಂಬೋದು ಗೊತ್ತಲ್ಲ ನಮಗೂ.
ಗೊತ್ತಾಗಲ್ಲ.
ಎಲ್ಲಿದೆ?
ಈ ದೇವಸ್ಥಾನದ ಒಳಗಡೆ ಇದೆ
ಈ ದೇವಸ್ಥಾನ ಒಳಗೆ ಐತೆ ಅಲ್ಲಿ ಕಲ್ಲು.
ದೇವಸ್ಥಾನದ ಒಳಗಡೆ ಹಾಕಿದೆ,
ಇಲ್ಲ ಇಲ್ಲ ಎಂಟ್ರೆನ್ಸ್
ಕಲ್ಲು ಕಲ್ಲು.
ಮಾನ್ಯುಮೆಂಟ್ಸ್ ಎಲ್ಲ
ಅದು ಏನೋ ಇದ್ರ ಬರೆದಿದ್ದಾರೆ
ಹಳೆಗನ್ನಡ.
ಭಾಷೆ.
ಹಳೆಗನ್ನಡ.
ಹ್ಮ್
ಒಟ್ಟಿಗೆ ಅದಕ್ಕೆ ಏನಂತ ಚಾಕ್ ಪೀಸ್ನೆಲ್ಲ ಹಾಕಿ ಅದಕ್ಕೆ ಸಂಬಂಧಪಟ್ಟವ್ರು ಓದಿದ್ರೆ ಓದ್ಬೋದು.
ಕಲ್ಲು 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 ಕಲ್ಲಾಗೆ ಇದೆ, ದೊಡ್ಡದಾಗಿದೆ.
ಹ್ಮ್.
ಯಾರು ಇದು ಮಾಡಿದ್ರು.
ಸೊ ನಮ್ಮ ಮಂಜುನಾಥ್ ಅವರು ಬರಗೂರಿನಲ್ಲಿ ಅಲ್ಲ, ಬೆಂಗಳೂರಿನಲ್ಲಿ ಈ ನಮ್ಮ ನಮ್ಮ ಸಂಘಮಿತ್ರ ವಿದ್ಯಾಸಂಸ್ಥೆಯಲ್ಲಿ ಕೆಲಸ ಮಾಡಿಕೊಂಡು ನಿವೃತ್ತರಾದ ನಂತರ ಬಡಮಾರನಹಳ್ಳಿಯ ತಮ್ಮ ಸ್ವಗ್ರಾಮಕ್ಕೆ ಬಂದು ಈ ರೀತಿ ನಿಸ್ವಾರ್ಥ ಸೇವೆ ಮಾಡ್ತಕ್ಕಂಥದ್ದು ನಿಜವಾಗ್ಲೂ. ಈ ನಮ್ಮ ಮಂಜುನಾಥ್ ಅವರು, BS Manjunath ಅವರು ನಮ್ಮ ಮಿತ್ರ BS Siddegowda ಅಂತ ನನ್ನ ಕ್ಲಾಸ್ಮೇಟ್, ಅವರ ಸಹೋದರ.
ರಣ್ಣವರು.
ಇವರ ಅಣ್ಣವರು.
ಹಾ, ಹೇಳಿರಿ ಹೇಳಿರಿ ಆಗ್ಲೇನು.
ಇವರು ಆಕ್ಚುಲ್ ಆಗಿ ನೋಡಿ, ಬೆಂಗಳೂರು ನಗರದಲ್ಲಿ ಸಂಸ್ಥೆಯಲ್ಲಿ ಸಿದ್ಧಾರ್ಥ ಇನ್ಸ್ಟಿಟ್ಯೂಷನ್ಸ್ ಒಂದು ಬ್ರಾಂಚ್ ಅಲ್ಲಿ ಸರ್ವಿಸ್ ಮಾಡಿ ನಿವೃತ್ತಿ ಹೊಂದಿದ ನಂತರ ಇಂಥ ಬಹಳ ಶ್ರಮದಾಯಕವಾದಂಥ ಕೆಲಸ ಮಾಡಬೇಕು ಅನ್ನೋ ಹುಚ್ಚು ನೋಡಿ. ಅದು ಅವ್ರು ಏನು ಆಸೆ, ಏನ್ ಕತೆ, ಏನ್ ಸೇವೆ ಮಾಡಬೇಕು ಅಂತ
ಆಕ್ಚುಲಿ ಒಂದು ನಮ್ಮ ಮನೆ ಮುಂದೆ ಕ್ಲೀನ್ ಮಾಡ್ಕೊಳಕ್ಕೆ ಕಷ್ಟ ಆಗುತ್ತೆ, ಇಡೀ ಊರು ಕ್ಲೀನ್ ಮಾಡ್ತಾ ಇದಾರೆ.
ಕಷ್ಟ ಮಾಡ್ತಿದ್ದಾರೆ ಅಂದ್ರೆ ನಿಜವಾಗ್ಲೂ it is a great prize ಹೊಗಳುವಂತ ವಿಚಾರ. ನಿಜವಾಗ್ಲೂ ಇವರು ಬಹಳ ಬಹಳ ಒಂದು ಇದಕ್ಕೆ ಏನೋ ಪ್ರೇರಕವಾದಂತ ವ್ಯಕ್ತಿ, ಇನ್ಸ್ಪೈರಿಂಗ್ ಪರ್ಸನ್. ಗ್ರಾಮೀಣ ಪ್ರದೇಶದಲ್ಲಿ ಅದು ನಗರ ಜೀವನದಲ್ಲಿದ್ದು ನಗರ ಜೀವನ ನಡೆಸಿ ನಗರ ಜೀವನದಲ್ಲಿ ರಿಟೈರ್ಡ್ ಆಗಿ ಸರ್ಕಾರಿ ಸೇವೆಯಿಂದನ ಆಮೇಲೆ ಬೆಂಗಳೂರು ವಿಶ್ವೇಶ್ವರಯ್ಯ ಲೇಔಟ್ ನಲ್ಲಿ ಮನೆ ಇದ್ಕೊಂಡು ಮಕ್ಕಳು ಮರಿ ನೋಡ್ಕೊಂಡು ಮೊಮ್ಮಕ್ಕಳು ನೋಡ್ಕೊಂಡು ತಿರ್ಗಾ ಶನಿವಾರ ಭಾನುವಾರ ಬಿಡುವು ಮಾಡ್ಕೊಂಡು ಇಲ್ಲಿ ಬಂದು ಇದೇ ಕೆಲಸಕ್ಕೆ, ಅದನ್ನು ಇನ್ನೇನ್ ಬೇರೆ ಇಲ್ಲಿ ಕೆಲಸ ಇಲ್ಲ, ಸ್ವಚ್ಛತೆ
ಶನಿವಾರ ಭಾನುವಾರ ರಜಾ ಟೈಮ್ ಬರ್ತಾರೆ, ಬಿಡು ಮಾಡ್ಕೊಂಡ್ ಬರ್ತಾರೆ ಇಲ್ಲಿ. ಅದೇ ಏನೋ ಕೆಲ್ಸ ಇಲ್ಲ ಪಾಪ.
ಅಲ್ಲ ಈಗ ಅಲ್ಲಿ ಈಗ
ಕಾರ್ಯಕ್ರಮ ಅಂತ ಅವ್ರಿಗೇನು ಅವ್ರ ಮನಸ್ಸಿಗೆ ನಾಟಿದೆ. ಹೇಗೆ ನಿಮಗೆ ಪ್ರೇರಣೆ ಆಯ್ತು ಮಂಜುನಾಥ್ ಇದು?
ಅಲ್ಲ ಸರ್, ಈಗ
ಹೇಗೆ ನೀವು ಇದು ಪ್ರೇರಣೆ ಏನ್ ನಿಮ್ಗೆ ಈ ತರ ಸೇವೆ ಮಾಡ್ಲಿಕ್ಕೆ?
ಪ್ರೇರಣೆ ಹೇಗೆ ಅಂದ್ರೆ, ನಾನು ಹುಟ್ಟದಾಳಿಂದಲೇ ಇದೇ ಊರಿನಲ್ಲಿ ಹುಟ್ಟಿ ಬೆಳೆದಿದ್ದು, ಆಡಿದ್ದು ಎಲ್ಲ ಇಲ್ಲೇನೆ.
ಇದೇ ಊರು ಬೆಳೆದು
ಹ್ಮ್ ಹ್ಮ್
ಬಹಳ ಚೆನ್ನಾಗಿತ್ತು ಅವಾಗೆಲ್ಲ. ನಾವು 10-12 ವರ್ಷದ ಹುಡುಗರಿದ್ದಾಗ ಗೋಲಿ ಗೆಜ್ಜೆ ಆಟ ಆಡೋದು, ಚಿಣ್ಣಿ ದಂಡ ಆಡೋದು, ಆಮೇಲೆ ಇಲ್ಲಿ ಕಬಡ್ಡಿ ಖೋಖೋ ಇಲ್ಲಿ ಆಡೋದು, ಆಮೇಲೆ ಬುಗುರಿ ಆಟ ಆಡೋದು, ಮರಗೋತಿ ಆಟ ಆಡೋದು ನಾವು ಹಳ್ಳಿ ಜೀವನದಲ್ಲಿ ಭಾಳ. ಆಮೇಲೆ ಬೇಸಿಗೆ ಕಾಲ ಬಂತು ಅಂದ್ರೆ ದೊಡ್ಡ ದೊಡ್ಡ ಬಾವಿಗಳು ಅವೆಲ್ಲ ಈಜಾಡಕ್ಕೆ 10 ಗಂಟೆಗೆ ಇಳಿದ್ರೆ ನಾವು 3 ಗಂಟೆಗೆ ಈಚೆಗೆ ಬರ್ತಿದ್ವು.
ಈಜಾಡಕ್ ಹೋಗೋರು.
ಹ್ಮ್
ಆಮೇಲೆ 3 ಗಂಟೆಯಿಂದ ಈಚೆಗೆ ಬಂದ್ರೆ ಮನೆಗೆ ಬರ್ತಿರ್ಲಿಲ್ಲ.
ಹ್ಮ್
ಅಲ್ಲಿ ಮಾವಿನ ಹಣ್ಣಿನ ಗಿಡಗಳು, ಬೆಲ್ಲದ ಹಣ್ಣಿನ ಗಿಡ,
ಬೆಲ್ಲದ ಗಿಡಗಳು.
ಹ್ಮ್
ಹಲಸಿನ ಹಣ್ಣಿನ ಮರಗಳು ಅಲ್ಲೆಲ್ಲ ತಿಂದ್ಕೊಂಡು 5 ಗಂಟೆ ಒಳಗೆ ಮನೆಗೆ ಬರ್ತಿದ್ವಿ.
ಹ್ಮ್
ಆ ಪ್ರಕೃತಿ ಒಡನಾಟ ನಮಗೆ ಮೊದ್ಲಿಂದ ಹಂಗೆ ಇತ್ತು.
ಹ್ಮ್
ಆಮೇಲೆ ನಾನು ಒಂದ್ ಸ್ವಲ್ಪ ದೊಡ್ಡನಾಗ್ತಾ ಆಗ್ತಾ ನನಗೆ ಎಲ್ಲ ಅವ್ರದ್ದು ಅವ್ರವ್ರ ವ್ಯಕ್ತಿತ್ವಗಳ ಬಗ್ಗೆ ಓದಿ ತಿಳ್ಕೊಂಡು, ಆಮೇಲೆ ಏನೇ ಓದಿದ್ರು ನಾನು ಸ್ವಲ್ಪ ಅಳವಡಿಸ್ಕೊಳೋದು ಜಾಸ್ತಿ ನನ್ನ ಜೀವನದಲ್ಲಿ.
ಹ್ಮ್ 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 ಅದ್ರಲ್ಲಿ ನಿಮ್ಗೆ ಏನು ಪ್ರೇರಣೆ ಏನು ಇದಕ್ಕೆ ಈ ತರ ಸ್ವಚ್ಛತೆಗೆ ಪ್ರೇರಣೆ ಏನು?
ತತ್ವಾದರ್ಶಗಳು ಯಾರನ್ನ ಸ್ವಚ್ಛತೆದು ಪ್ರಕೃತಿ ಸ್ವಚ್ಛತೆ ಏನಂದ್ರೆ, ನಾನು ನಮ್ಮ ಮನೆ ಹತ್ರ ಒಂದು ಕಣ ಇದೆ, ಅದು ಮನೆನೂ ಸೇರಿ ಹತ್ತತ್ರ ಒಂದು 1/4 ಎಕರೆ ಇದೆ.
ಹ್ಮ್ ಹ್ಮ್ ಹ್ಮ್
ಅವಾಗಲೇ ನಾನು ವಾರಕ್ಕೊಂದಿನ ಸುಮಾರು 1 ಗಂಟೆ ಹೊತ್ತು ಗುಡಿಸ್ಬಿಡ್ತಿದ್ದೆ ಅದನ್ನು, ಇಡೀ ಕಣನೇ ಗುಡಿಸಿ ಸ್ವಚ್ಛ ಮಾಡಿರ್ತಿದ್ದೆ.
ಹ್ಮ್ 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 ಅಂದ್ರೆ ಶುದ್ಧವಾಗಿರ್ಬೇಕು ಅಂತ.
ಅವಾಗ್ನಿಂದಲೇ ಬಂದಿತ್ತು.
ಹ್ಮ್
ಅದನ್ನ ಈ ಒಂದ್ ನಾನು ದೊಡ್ಡನಾದ್ರೂನು ಎಲ್ಲ ಕೆಲಸದಲ್ಲಿದ್ರು, ನಾನು ರಿಟೈರ್ಡ್ ಆಗೋದಕ್ಕಿಂತ ಮುಂಚೆನೂ ನಮ್ಮ ಇಲ್ಲ ನಾ ಬಾಡಿಗೆ ಮನೆಗಿದ್ದಾಗ ಒಂದೊಂದು ಸ್ಟ್ರೀಟ್ ಇರೋದವಲ್ಲ, ಅವನ್ನೆಲ್ಲ ಮುನ್ಸಿಪಾಲ್ಟಿ ಅವ್ರ ಹತ್ರ ಸ್ವಚ್ಛ ಮಾಡ್ಸೋದು, ಸ್ಟ್ರೀಟ್ ಲೈಟ್ಗಳು ಹಾಕ್ಸೋದು ಎಲ್ಲ ಮಾಡ್ಕೊಂಡ್ ಬಂದಿದ್ದೆ.
ಹ್ಮ್ ಹ್ಮ್ ಹ್ಮ್
ರಿಟೈರ್ಡ್ ಆದ್ಮೇಲೆ ನನಗೆ ಫುಲ್ ಫ್ರೀ ಸಿಕ್ತು.
ಹ್ಮ್
ಅವಾಗ ಇದನ್ನ ಮಾಡ್ಬೇಕು ಅನ್ನೋದು ಅನ್ಸ್ಕೊಂಡು ಬೆಂಗಳೂರಲ್ಲಿ 1.5 ಕಿಲೋಮೀಟರ್ ರೋಡ್ ವಿಶ್ವೇಶ್ವರ 3rd ಬ್ಲಾಕ್ನಲ್ಲಿ, ಅದು 60 ಅಡಿ ರಸ್ತೆ ಹೋಗಿ 30 ಅಡಿ ರಸ್ತೆ ಆಗಿತ್ತು.
ಹ್ಮ್ ಹ್ಮ್
ಎಲ್ಲ ಅಂದ್ರೆ ಉಗಣೆ ಬಳ್ಳಿ, ಸೀಮೆ ಜಾಲಿ ತರ ಫುಟ್ಪಾತೆ ಕಾಣಿಸ್ತಿರ್ಲಿಲ್ಲ ನಿಮಗೆ.
ಜನಗಳ ಪ್ರತಿಕ್ರಿಯೆ ಅಲ್ಲೆಂಗಿತ್ತು ಬೆಂಗಳೂರಿನಲ್ಲಿ ವಿಶ್ವೇಶ್ವರ
ಅಲ್ಲಿ ಸ್ಟಾರ್ಟಿಂಗ್ ಮಾಡಿದಾಗ 2 ವರ್ಷ ನಿರಂತರವಾಗಿ ನಾನೊಬ್ಬನೇ ಮಾಡ್ತಾ ಇದ್ದೆ.
ಗುಡಿಸ್ತಲೇ ಇದ್ರಿ.
2 ವರ್ಷ ದಿನ 1-1.5 ಗಂಟೆ ರೋಡ್ ಸ್ವಚ್ಛ ಮಾಡೋದ್ರಲ್ಲೇ ಇದ್ದೆ.
ಜನಗಳ ಪ್ರತಿಕ್ರಿಯೆ ಹೇಗೆ?
ಆಮೇಲೆ ಏನಾಯ್ತು, ಸ್ಟಾರ್ಟಿಂಗ್ ಮಾಡ್ತಾ ಮಾಡ್ತಾ ಇವ್ರು ಏನೋ ನನ್ನೆಲ್ಲ ಇವ್ನು ಯಾರು ಹುಚ್ಚ, ಇವನೇನೋ ತಿರ್ಬೇಕೇನೋ, ಇವ್ನಿಗೇನ್ ಕೆಲ್ಸ ಇಲ್ವೇನೋ ಅಂತ ಅನ್ನೋರು. ಆಮೇಲೆ ಅವ್ರಿಗೆ ಬಹಳ ರಿಯಲೈಸ್ ಆಯ್ತು, ಬಹಳ ರಿಯಲೈಸ್ ಆಯ್ತು.
ಹ್ಮ್ ಹ್ಮ್
ಅವರು ನನಗಿವತ್ತು ಎಷ್ಟೊಂದು ಸಹಕಾರ ಕೊಡ್ತಾರೆ ಅಂದ್ರೆ, ನಾನು ಏನೇ ಕೆಲಸ ಮಾಡ್ಲಿ ಒಂದೇ ಒಂದು ರೂಪಾಯಿನೂ ನನ್ನ ಕೈಯಿಂದ ಇಡ್ಸಲ್ಲ.
ಹ್ಮ್ ಹ್ಮ್ ಹ್ಮ್
ಅಲ್ಲಿ ನಾನು ನೂರಾರು ಗಿಡ ಬೆಳೆಸಿದ್ದೀನಿ.
ಹ್ಮ್
ಟ್ರೀ ಗಾರ್ಡು ವೆಲ್ಡಿಂಗ್ ಶಾಪ್ನವರು ಪುಕ್ಷಟ್ಟೆ ಟ್ರೀ ಗಾರ್ಡ್ ಮಾಡ್ಕೋತಾರೆ.
ಹ್ಮ್ ಹ್ಮ್
ಸಿಮೆಂಟ್ ಅಂಗಡಿ ಗುಂಡಿ ಮುಚ್ಚಕ್ಕೆ ಅವ್ರು ಹೇಳ್ಬಿಟ್ಟಾರೆ, ಅಂಗಡಿ ಬಾಗಿಲು ಯಾವಾಗಲೂ ತೆಗ್ದಿದ್ದು ಎಷ್ಟು ಮೂಟೆ ಬೇಕಾದ್ರೆ ತಗೊಂಡೋಗ್ರಿ ಅಂತಾರೆ.
ಹ್ಮ್
ಆಮೇಲೆ ಸ್ನೇಹಿತರುಗಳೆಲ್ಲ ಸೇರಿ ಭಾನುವಾರ ಸೇರಿ ಗುಂಡಿ ಮುಚ್ಚ ಕಾರ್ಯಕ್ರಮ, ಗುಂಡಿ ಬಿದ್ದಿದ್ದಾರೆ 1.5 ಕಿಲೋಮೀಟರ್ ರೋಡು.
ಆ ಥರ ಎಲ್ಲ ಮಾಡ್ಕೊಂಡು ಕೆಲಸ ಮಾಡ್ತಾ ಇದ್ದೆ.
ಅಲ್ಲಿ ಸರಿ ಮಾಡಿದ್ರಿ. ಹ್ಮ್
1.5 ಕಿಲೋಮೀಟರ್ ರೋಡು ಔಟ್ಸ್ಕರ್ಟ್ ನಲ್ಲಿ ಸಿಟಿನಲ್ಲಿ ಎಲ್ಲೂ ಸಿಗಲ್ಲ ನಿಮಗೆ ಅಂಥದ್ದೊಂದು ರೋಡ್.
ಹ್ಮ್ ಹ್ಮ್
ಇನ್ನೂ ಒಂದು 25% ಕೆಲಸ ಇದೆ. ಇದು ಮುಗಿದ ತಕ್ಷಣನೇ ನಮ್ಮ ಸ್ನೇಹಿತರು ಪ್ರತಿ ಭಾನುವಾರ ಬರ್ತಾರೆ, ಒಂದ್ 8-10 ಜನ ಸೇರ್ಕೊಂಡು ಆ ರೋಡನ್ನ ಒಂದು ಸುಂದರವಾದ ರೋಡ್ ಮಾಡ್ತೀವಿ.
ಹ್ಮ್ ಹ್ಮ್
ನಾನು ಈಗ ಅಲ್ಲೇ ಅದ ಕಾಲೇ ಭಾರತ ರತ್ನ ಸರ್ ಎಂ ವಿಶ್ವೇಶ್ವರಯ್ಯನವ್ರ ಮಾದರಿ ರಸ್ತೆ ಅಂತ ಬೋರ್ಡ್ ಹಾಕ್ಸ್ಬಿಟ್ಟಿದ್ದೀನಿ.
ಹ್ಮ್. ಓಹೋ, ಒಳ್ಳೇದು.
ಅವರು ಯಾಕಂದ್ರೆ ನಮ್ಗೆ ವಿಶ್ವೇಶ್ವರಯ್ಯನವರೇ ಆದರ್ಶ ವ್ಯಕ್ತಿ ಅವರು.
ಹ್ಮ್ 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 ಹ್ಮ್. ಆಮೇಲೆ ಬಡಮಾರನಹಳ್ಳಿ ಈಗ ಬೆಂಗಳೂರು ಬಿಟ್ಟ ಮೇಲೆ.
ಬೆಂಗಳೂರು ಬಿಟ್ಮೇಲೆ ಇದನ್ನ ನಮ್ಮೂರನ್ನ ಬಹಳ ಇದು ನೋಡಿದೆ ನಾನು.
ಹ್ಮ್ ಹ್ಮ್ ಹ್ಮ್
ನೋಡಿದಾಗ ಇದು ಊರೆಲ್ಲ ಕಾಡಾದಂಗಿತ್ತು, ಎಲ್ಲ ಮುಳ್ಳು ಗಿಡಗಳೆಲ್ಲ ಬೆಳ್ಕೊಂಡು ಮನೆಗಳೇ ಕಾಣಿಸ್ತಿರ್ಲಿಲ್ಲ, ಸೀಮೆ ಜಾಲಿ ಅದೆಲ್ಲ ಬೆಳೆದಿತ್ತು.
ಹ್ಮ್ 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 ಹ್ಮ್
ಹಂಗಾಗಿ ಇದಕ್ಕೆ ಕೈ ಹಾಕ್ದೆ. ಕೈ ಹಾಕಿದ್ರೆ ಇವ್ರ ಹಣ ನಿನ್ಗೆ ಕೆಲಸ ಇಲ್ಲ, ಇದನ್ನ ಎಲ್ಲಿ ಸಾಧ್ಯ ನಿಮ್ಗೆ ಅಂತ ಬಹಳ ಸಾರಿ ಹಿಂಗಂದ್ರು ಇವರೆಲ್ಲ.
ಹ್ಮ್. ಹೌದೌದು, ಯಾಕಂದ್ರೆ ಈ ಕೆಲಸ ಮಾಡೋದು ಕಷ್ಟನೇ.
ಹೌದೌದು,
ಅಂದ್ರು, ಏ ನಿಮಗ್ ಗೊತ್ತಿಲ್ಲ, ಮಾಡೋಣ ಎಷ್ಟಾಗುತ್ತೆ ನೋಡೋಣ, ಕೈ ಹಾಕೋಣ, ಅದು ಆಮೇಲೆ ಮುಂದೆ ಅದ್ರ ಕತೆ ಏನೈತೆ ನೋಡೋಣ ಅಂತ ಹೇಳಿ ಕೊನೆಗೆ MLA ಅವ್ರನ್ನ ಭೇಟಿ ಮಾಡಿ ಹಿಂಗೆ ಉದ್ಘಾಟನೆ ಮಾಡ್ಬೇಕು ಅಂದ್ರೆ, ಇದೇ ಅಂತ ಉದ್ಘಾಟನೆ ಸ್ವಚ್ಛತಾ ಕಾರ್ಯಕ್ರಮ ಅದು.
ಹ್ಮ್ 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 ಹ್ಮ್. tbjayachandra ಅವರು.
ಓ
ಹಾ
ಅವ್ರು ಹೇಳಿದ್ರು ಮಧ್ಯಾಹ್ನ.
ಅವರು ಅವ್ರಿಗೊಂಥರ ಇದು
ಹಾ.
ಆದ್ರೂ ನಾನು ಎಂದೂ ಈ ನನ್ನ ಇತಿಹಾಸ ಅವರ ಜೀವನದಾಗ ಎಂದೂ ಇಂಥ ಫಂಕ್ಷನ್ ಇತಿಹಾಸದಾಗೇನೆ ನಾನು ಹೋಗಿರಲಿಲ್ಲ.
48 ವರ್ಷ ನನ್ನ ಸಾರ್ವಜನಿಕ ಜೀವನದಲ್ಲಿ ಸ್ವಚ್ಛತೆಗೋಸ್ಕರ ಕರ್ದಾರೆ ಯಾರೆಲ್ಲ, ಪೊರಕೆ ಮಂಜಪ್ಪ
ಹ್ಮ್.
ಯಾರು ಅವರು ಪಾಪ.
ಕರ್ದಾರೆ, ಅವ್ರು ಹೆಂಗ್ ಸ್ವಚ್ಛತೆ ಮಾಡ್ತಾರೆ ನೋಡೇ ಬಿಡೋಣ ಅಂತ ಬಂದಿದ್ದೀನಿ ಅಂತ ಹೇಳಿರೋರು.
ರೈಟ್, ಒಳ್ಳೆ ಪ್ರತಿಕ್ರಿಯೆ.
ಒಳ್ಳೆ ಇದು ಮಾಡುವಂತಂದು
ಒಳ್ಳೆ ಪ್ರತಿಕ್ರಿಯೆ.
ಸೊ ಅವ್ರ ಸಹಕಾರ ನಿಮಗೆ ಸಿಕ್ಕಿದ್ರೆ ಇನ್ನೂ ಹೆಚ್ಚು ಕೆಲಸ ಮಾಡಿ.
ಆಮೇಲೆ ಅವರು ಅವತ್ತೇ ಅವನು PA ಇದ್ರೆ ಮೊದ್ಲು ಇವ್ರ ಪರ್ಸನಲ್ ನಂಬರ್ ಇಸ್ಕೊಂತ ಹೇಳಿ ನಂಬರ್ ಎಲ್ಲ ಇಸ್ಕೊಂಡ್ರು.
ಹ್ಮ್ ಹ್ಮ್
ಈಗ ಅದಾದ್ಮೇಲೆ ಈಗ ಕಾರ್ಯಕ್ರಮ ಸ್ವಚ್ಛತೆ ಕಾರ್ಯಕ್ರಮ ನಡೀತಾ ಇದೆ.
ಹ್ಮ್ ಹ್ಮ್
ಇನ್ನೊಂದು ತಿಂಗಳೊಳಗೆ ಫುಲ್ಲು ಸ್ವಚ್ಛತೆ ಆಗುತ್ತೆ, ಇಡೀ ಊರೇ ಸ್ವಚ್ಛತೆ ಆಗುತ್ತೆ.
ಹ್ಮ್. ಬಡಮಾರ್ನಳ್ಳಿ.
ಸರ್ವ ರೀತಿಯಲ್ಲೂ ಸ್ವಚ್ಛತೆ ಆಗುತ್ತೆ.
ಹ್ಮ್
ಅದಾದ್ಮೇಲೆ ಒಂದು ತಿಂಗಳೊಳಗೆ MLA ಅವ್ರನ್ನ ಮತ್ತೆ ಭೇಟಿ ಮಾಡಿ ಒಂದು ಭಾನುವಾರನೇ ಒಂದು ಡೇಟ್ ತಗೊಂಡು ಅವ್ರು ಎಂತ ಕೊಡ್ತಾರ ನೋಡಿ, ಅದು ಅವತ್ತು ಇಡೀ ಊರಿನಲ್ಲಿ ಒಂದು ಹಬ್ಬದ ವಾತಾವರಣ, ತಳಿರು ತೋರಣಗಳಿಂದ ಅಲಂಕರಿಸಿ ಎಲ್ಲ ಸ್ವಚ್ಛ ಮಾಡಿ ಒಂದು ಪ್ರಕೃತಿ ಹಬ್ಬವನ್ನ ಒಂದು ಸಾವಿರಾರು ಜನಗಳ ಸಮ್ಮುಖದಲ್ಲಿ ನೆರವೇರಿಸ್ಬೇಕು ಅಂತ ನಮ್ಮ ಸಂಕಲ್ಪ ಮಾಡ್ಕೊಂಡಿದೀವಿ.
ಹ್ಮ್ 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 ಹ್ಮ್. ಒಳ್ಳೆಯ ಬಹಳ ದೊಡ್ಡ ಆಶಯ. ಆಮೇಲೆ ನೆಕ್ಸ್ಟ್ ಸ್ಟೆಪ್ ಬೇರೆ ಇನ್ನೊಂದು ಊರು ಇಟ್ಕೋತೀರ?
ಅಂದ್ರೆ ಇಡೀ ದೇಶದಲ್ಲಿ ಯಾವ ಊರನ್ನ ಸ್ವಚ್ಛ ಮಾಡ್ತೀನಿ ಅಲ್ಲಿ ನಾವು ಹೋಗಿ ಉದ್ಘಾಟನೆ ಮಾಡ್ತೀವಿ.
ಸೊ ಹ್ಮ್.
ಅಂದ್ರೆ ನಾವೇ ಹೋಗಿ ಮಾಡಕ್ಕಾಗಲ್ಲ, ಯಾಕಂದ್ರೆ ನಮ್ಗೆ ಬಹಳ ತೊಂದರೆ ಆಗುತ್ತೆ.
ಅಲ್ಲ, ನೀವು ಒಬ್ಬ ಸೀನಿಯರ್ ಸಿಟಿಸನ್, ಎಷ್ಟು ಅಂತ ನೀವು ಮಾಡೋಕ್ಕಾಗತ್ತೆ?
ಹಂಗಾಗಿ ಅದರಿಂದ ಅವ್ರೂರಲ್ಲಿ ಯಾರಾದ್ರೂ ಜವಾಬ್ದಾರಿ ತಗೊಂಡ್ರೆ ಹೋಗಿ ಆ ಪ್ಲಾನ್ ಏನು ಹಿಂಗ್ ಹಿಂಗೆ ಮಾಡ್ಬೇಕು, ಹಿಂಗ್ ಹಿಂಗೆ ಮಾಡ್ಬೇಕು ಅಂತ ಎಲ್ಲ ಹೇಳ್ಕೊಡ್ತೀನಿ.
ಪ್ಲಾನ್ ಮಾಡಿ ಕೊಡ್ಬೇಕು. ಹ್ಮ್.
ನಾನು ಹೋಗ್ತೀನಿ ಒಂದ್ಸಾರಿ.
ಅದಕ್ಕೆ ರಿಸೋರ್ಸ್ ನಿಮಗೆ ಸಪೋರ್ಟ್ ಬೇಕು, ಸಮಾಜವಾಗಿ ಸಾಮಾಜಿಕವಾಗಿ ಒಂದ್ ನಾಲ್ಕೈದು ಜನ ಸಪೋರ್ಟ್ ಆ ಊರ್ನವ್ರು ನಿಮ್ಗೆ ಫೈನ್ ಬೇರೆ ದುಡ್ಡು ಅಲ್ಲಿ ಬೇಕಾಗುತ್ತಲ್ಲ.
ಹಂಗಾಗಿ
ಈಗ ಎಲ್ಲಿ ತರ್ತೀರಾ ಬೇರೆ ಎಲ್ಲ ಹೇಗೆ ಜನರೇಟ್
ದುಡ್ಡು ಬೇಕು, ದುಡ್ಡು ಬೇಕು, ದುಡ್ಡು ಬೇಕು, ದುಡ್ಡು ಬೇಕು. ಈಗ ಒಂದು ಸುತ್ತ ನಮ್ಮ ಸುತ್ತಮುತ್ತ ಒಂದು 4-5 ಹಳ್ಳಿಗಳು ಅಲೆ ಅವ್ರ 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 ಊರಲ್ಲಿ ಅವರೇ ದತ್ತು ತಗೊಂಡ್ಬಿಟ್ಟಿದ್ದಾರೆ, ಮಾಡ್ತೀವಿ ಅಂತ ಹೇಳಿ.
ಅದು ಬೆಸ್ಟ್.
ಹಾ, ಮಾಡ್ತಾರೆ. ಈಗ ಗೋಣಿಹಳ್ಳಿಯಲ್ಲಿ ಅದೇ ಬಸವರಾಜ್ ಅಂತ ಇಲ್ಲಿ ಒಂದು ಸ್ಕೂಲ್ ಮಾಡಿದ್ದಾರೆ. ಅವರು ಈಗ ಇಷ್ಟರೊಳಗೆ ಅದು ಇದ್ ಮಾಡ್ತಾರೆ, ಏನು ಪೂರ್ವಭಾವಿ ಸಭೆನ. ಗೋಪಿಕುಂಟೆ ಈಗಾಗಲೇ ಪೂರ್ವಭಾವಿ ಸಭೆನೂ ಆಯ್ತು, ಕೆಲಸನೂ ಮುಗಿದೈತೆ.
ಅಲ್ಲಿ ತುಂಬಾ ವಿದ್ಯಾವಂತರಿದ್ದಾರೆ.
ಫೆಬ್ರವರಿ 3ಕ್ಕೆ ಈಗ ಚಿದಾನಂದ ಗೌಡರು ಒಂದು ಗೌರ್ಮೆಂಟ್ ಸ್ಕೂಲ್ ಕಟ್ಸ್ಕೊಟ್ಟಿದ್ದಾರೆ ಗೋಪಿಕುಂಟೆಗೆ. ಅದು ಅವ್ರ ಬರ್ತಡೇ ದಿನ ಉದ್ಘಾಟನೆ ಆಗುತ್ತೆ. ಅವತ್ತೇನೆ ನಾವು ಪ್ರಕೃತಿ ಹಬ್ಬ ಅಂತ ಅಲ್ಲಿ ಮಾಡ್ತಾ ಇದೀವಿ.
Very fine.
ಇನ್ನ ಪೂಜಾರ್ ಮುದ್ದಳ್ಳಿ ಅವರು ಮಠದ ಭಕ್ತರುಗಳೆಲ್ಲ ಸೇರಿ ಅಲ್ಲಿ ಮಾಡೋಣ ಅಂತ ಹೇಳ್ತಾರೆ. ಇನ್ನು ನಮ್ಮ ಮುದ್ರಂಗಪ್ಪ ಡಾಕ್ಟ್ರು ರಂಗಾಪುರನ ಅವರು ನಾನು ಮಾಡೋಣ ಅಂತ ಅಲ್ಲಿ ಅವರು ಪೂರ್ವಭಾವಿ ಸಭೆ ಮಾಡಿದ್ರು, ಫೋನ್ ಮಾಡಿದ್ರು. ನಾನು ಅಲ್ಲಿ ಎಲ್ಲ ಹೇಳಿದೀನಿ, ಅದು ನಮ್ದು ಮಾಡೋಣ ಅಂತ. ಹಿಂಗೊಂದು 4-5 ಗ್ರಾಮ ಈಗ ಅಕ್ಕಪಕ್ಕ ಬಡಬಾನಹಳ್ಳಿ ಸುತ್ತಮುತ್ತ ಒಂದು 4-5 ಗ್ರಾಮ ಆಗ್ತದೆ. ಹಿಂಗೆ ಯಾರಾದ್ರೂ ಯಾರಿಗಾರು
ಅಂದ್ರೆ ನೀವು ಹೆಚ್ಚು ಇನ್ಮೇಲೆ ಇನ್ವಾಲ್ವ್ ಆಗಕ್ಕಾಗಲ್ಲ. ನೀವು ಒಬ್ಬ ಸೀನಿಯರ್ ಸಿಟಿಸನ್ ಆಗಿ ಹಿರಿಯ ನಾಗರಿಕ ಆಗಿದ್ದೀರಿ.
ಇಲ್ಲ, ಅದೇ ಬೇರೆ ಊರುಗಳಲ್ಲಿ ಅವರೇ ಎಲ್ಲ ನಿಂತ್ಕೊಂಡು ಮಾಡ್ತಾ ಇದಾರೆ, ಹೋಗಿ ನಾವು ಗೈಡ್ ಮಾಡ್ತೀನಿ ಅಷ್ಟೇ.
ಪ್ಲಾನ್ ಮಾಡ್ಕೊಂಡು ಏನ್ ಸಾಧ್ಯ ಅಷ್ಟಲ್ಲಿ ಮಾಡ್ತಾರೆ, ಗೈಡ್ ಮಾಡಿ ಪ್ಲಾನ್ ಮಾಡ್ಬೋದು.
ಅಲ್ಲೇ ಇರಕ್ಕ ಅಲ್ಲಿ ಮಾಡಕ್ಕಲ್ಲ. ಇಲ್ಲಿ
ಈಗ ಏನು ಬಡಮಾರನಹಳ್ಳಿಯಲ್ಲಿ ಸ್ವಚ್ಛತಾ ಕಾರ್ಯಕ್ರಮ ಏನು ಪೊರಕೆ ಮಂಜಣ್ಣವ್ರು ಮಾಡಿದ್ರು, ಅದು ಈಗ ಸುತ್ತಮುತ್ತ ಹಳ್ಳಿಗಳಿಗೆಲ್ಲ ಅವ್ರಿಗೀಗ ಒಂದು ಹೌದೌದು, ಈಗ ಅದೊಂದು ಇದಾಗ ಹೋಗ್ತಾ ಇದೆ, ಪ್ರೇರಣೆ ಬರ್ತಾ ಐತೆ, ನಾವು ಮಾಡ್ಬೇಕು.
ಅವ್ರವ್ರ ಊರ್ನವರು ಆರ್ಗನೈಸ್ ಮಾಡ್ಕೊಂಡು ಇವರು ಅಡ್ವೈಸ್ ತಗೊಂಡು ಮಾಡ್ಬೋದು. ಇನ್ಸ್ಪಿರೇಷನ್ ಆಗುತ್ತೆ, ಪ್ರೇರಣೆ ಪ್ರೇರಣೆ ಒಳ್ಳೆ ಇದು.
ಹೌದೌದು, ಅದು ಒಂದು ಈಗ ಇವರು ತಳಪಾಯನೇ ಈಗ ಎಲ್ಲ ಕಡೆಗೂ ಇದು ಹೋಗ್ತದೆ.
ಮಂಜುನಾಥ್ ಅವರೇ, ನೀವು ಒಂಥರ ಸಾಲಿಡ್ ಫೌಂಡೇಶನ್ ಹಾಕಿದ್ದೀರಿ ಸ್ವಚ್ಛತಾ ಕಾರ್ಯಕ್ರಮಕ್ಕೆ.
ಇಲ್ಲ ಸರ್, ಇದು
ನಿಜವಾಗ್ಲೂ ಇದು ಬಹಳ ಪ್ರೈಸ್ ವರ್ದಿ ಕೆಲಸ.
ನಮ್ಮ ಊರಿಗಾಗ್ಬೇಕು, ನಮ್ಮ ಸಿರಾ ತಾಲೂಕಿಗೆ ಆಗ್ಬೇಕು, ನಮ್ಮ ಜಿಲ್ಲೆಗೆ ಆಗ್ಬೇಕು, ನಮ್ಮ ಕರ್ನಾಟಕಕ್ಕೆ ಆಗ್ಬೇಕು, ನಮ್ಮ ಭಾರತ ದೇಶನೇ ಹಬ್ಬಬೇಕು ಅಂತ ನಾನು ಆಸೆ ಸರ್.
ಫೈನ್ ಫೈನ್, ಬಹಳ ಸಂತೋಷ.
ಈಗ ಉದಾಹರಣೆಗೆ ಸಾಲ್ಮರ ತಿಮ್ಮಕ್ಕ ಎಷ್ಟೋ 25 ವರ್ಷ 30 ವರ್ಷ ಹಂಗೆ ಮಾಡಿದ್ರೆ ಯಾವ್ದೋ ಒಂದು ಪೇಪರ್ ನಲ್ಲಿ ಆರ್ಟಿಕಲ್ ಮಾಡೋದಕ್ಕೆ ಇವತ್ತು ಅಯ್ಯಮ್ಮ ಇಡೀ ದೇಶದಲ್ಲಿ ಇಡೀ ಪ್ರಪಂಚದಲ್ಲಿ ಹೆಸರಾಯ್ತು.
ಹ್ಮ್ ಹ್ಮ್ ಹೆಸರು ಬಂತು, ಹೆಸರಾಯ್ತು.
ಆಯಮ್ಮನ್ಗೆ ಇವಾಗ ಅದನ್ನ ನೋಡ್ಕೊಂಡು ಎಷ್ಟೋ ಜನ ಇನ್ಸ್ಪೈರ್ ಆಗಿದ್ದಾರೆ.
ಹೌದು,
ಅದೇ ತರ ಇಂಥ ಕೆಲಸಗಳೆಲ್ಲ ಪ್ರಚಾರ ಸಿಗ್ಲೇಬೇಕು. ನಮ್ಗೆ ಸನ್ಮಾನ ಸಮಾರಂಭಕ್ಕಿಂತ ಪ್ರಚಾರ ಸಿಕ್ಕಿ ಬೇರೆಯವರು
ಪ್ರಚಾರಗಳು ಸಿಗಬೇಕು, ಗೊತ್ತಾಗಬೇಕು, ಬೇರೆಯವ್ರಿಗೆ ಇನ್ಸ್ಪಿರೇಷನ್ ಆಗುತ್ತೆ ಕಾರ್ಯಕ್ರಮಗಳು, ಅವ್ರಿಗೆ ಒಂದು ಪ್ರೇರಣೆ.
ಇನ್ಸ್ಪಿರೇಷನ್, ಬೇರೆಯವ್ರು ಮಾಡ್ಬೇಕು ಅನ್ನೋದೇ ನಮ್ದು ನಮ್ಮ ಉದ್ದೇಶನೇ ಅಷ್ಟು.
ಹಾಗಾಗಿ
ಗುರುಗಳೇ ನಮಸ್ತೆ.
ನಮಸ್ತೆ ಬಾಲಕೃಷ್ಣಾಜಿ.
ಈಗ ಮಂಜಣ್ಣ ಅವರು ಈ ಬಡಮಾರ್ನಹಳ್ಳಿಗೆ ಒಂದು ಸಾಧನೆ ಮಾಡ್ದಂಗೆ ಈ ಸ್ವಚ್ಛತೆ ಕಾರ್ಯಕ್ರಮ ಐತಲ್ಲ, ಅದು ತುಂಬಾ ಕ್ರಿಟಿಕಲ್ ಕೆಲಸ.
ಖಂಡಿತ
ಯಾಕಂದ್ರೆ ದಿನನಿತ್ಯ ಮರುಬಳಕೆ ಆಗ್ತಾ ಇರ್ತೈತೆ ಕಸ ಅಲ್ವಾ?
ಹೌದು, ಅದು ಅಂದ್ರೆ ಕೊನೆ ಆಗದೆ ಇರುವಂಥದ್ದು.
ಅಂತ ಒಂದು ಕೊನೆ ಆಗದೆ ಇರೋಂಥದ್ದು ಅಂತ ಒಂದು ಸಾಹಸಕ್ಕೆ ಕೈ ಹಾಕಿದ್ದಾರೆ.
ಹಾ,
ಇದ್ರಾಗಿ ಇವ್ರ ಬಗ್ಗೆ ನಿಮ್ಮ ಅಭಿಪ್ರಾಯಗಳು?
ಬಡಮಾರ್ನಹಳ್ಳಿ ಮಂಜುನಾಥ್ ಅವರು ನಿಜವಾಗ್ಲೂ ಬಹಳ ಶ್ರಮಜೀವಿ, ಮೋಸ್ಟ್ ಡೆಡಿಕೇಟೆಡ್ ಮ್ಯಾನ್. ನೌಕರರಾಗಿದ್ದುಕೊಂಡು ರಿಟೈರ್ಡ್ ಆದಮೇಲೆ ಇಂಥ ಇನ್ಸ್ಪಿರೇಷನ್ ಇಟ್ಕೊಂಡು ಗ್ರಾಮೀಣ ಪ್ರದೇಶಕ್ಕೆ ಬಂದು ಊಟ ಸಿಗಲ್ಲ, ತಿಂಡಿ ಸಿಗಲ್ಲ, ನೀರು ಸಿಗಲ್ಲ ಅಂತ ಇದರಲ್ಲಿ ಇವರ ಸ್ಯಾಕ್ರಿಫೈಸ್ ಬಹಳ ಜಾಸ್ತಿ. ಇದಕ್ಕೆ ಬೆಲೆ ಕಟ್ಟಕ್ಕಾಗಲ್ಲ ಬಾಲಕೃಷ್ಣ ಅವರೇ. ಹಾಗಾಗಿ ಖಂಡಿತ ಇವರ ಶ್ರಮ ಪ್ರತಿಫಲ ಸಿಕ್ಕೇ ಸಿಗುತ್ತೆ. ಇವರ ಇನ್ಸ್ಪಿರೇಷನ್ ಇಂದ ಬೇರೆಯವರು ಕೂಡ ಬೇರೆ ಬೇರೆ ಗ್ರಾಮಗಳನ್ನ ಅವರು ಶುಚಿ ಮಾಡ್ಕೊಳ್ಳಿ, ಶುದ್ಧತೆ ಮಾಡ್ಕೊಳ್ಳಿ, ಗ್ರಾಮಗಳನ್ನು ಚೆನ್ನಾಗಿ ಇಟ್ಕೊಳ್ಳಿ ಅನ್ನೋ ಆಶಯ ನನ್ನದು. ಆದರೆ ಮಂಜುನಾಥ್ ಅವರು ಖಂಡಿತ ಇನ್ಸ್ಪೈರಿಂಗ್ ಪರ್ಸನ್. ಸೊ ಅದಕ್ಕೆ ನಿಜವಾಗ್ಲೂ I am very grateful to Mister Manjunath BS. So ನನ್ನ ಮಿತ್ರರಂತ BS Siddegowda ಅವರ ಸಹೋದರ ಅನ್ನೋದು ಕೂಡ ನನಗೆ ವೆರಿ So thank you very much Balakrishnaji, ನಿಮ್ಮ ಶ್ರಮಕ್ಕೆ, ನಿಮ್ಮ ಡೆಡಿಕೇಶನ್ಗೆ, ನೀವು ಇಂಥ ವಿಚಾರಗಳನ್ನ ಕವರೇಜ್ ಮಾಡಿ ನೀವು ಅವ್ರಿಗೂ ಕೂಡ ಒಂದು ವ್ಯಕ್ತಿತ್ವವನ್ನು ರೂಪುಗೊಳ್ಳುವಂತೆ ಮಾಡ್ತಿದ್ದೀರಿ.
ನಿಮ್ಗೂ ಧನ್ಯವಾದ ಸರ್, ನಿಮ್ಗೂ ಧನ್ಯವಾದ.
ಅದಕ್ಕಾಗಿ ಬಾಲಕೃಷ್ಣ ಅವರಿಗೆ, ಮಿಸ್ಟರ್ ಬಡಮಾರನಹಳ್ಳಿ BS Manjunath ಅವರಿಗೆ ಧನ್ಯವಾದಗಳು. Thank you very much.
Total ಎಲ್ಲಾರ್ ಕಡೆಯಿಂದನೂ ಮಂಜಣ್ಣಂಗೆ ಒಳ್ಳೇದಾಗ್ಲಿ. ಮಂಜಣ್ಣ ಅಂದ್ರೆ ಗೊತ್ತಾಗಲ್ಲ, ಪರಕೆ
ಪರ್ಕೆ ಮಂಜಣ್ಣ
ಪರಕೆ ಮಂಜಣ್ಣ ಅಂತಲೇ ಹೆಸರಾಗಿದೆ.
ಮಂಜಣ್ಣ, ಪರಕೆ ಮಂಜಣ್ಣ ಅಂದ್ರೆ ಇಡೀ
ಪರ್ಕೆ ಮಂಜಣ್ಣ ಅಂದ್ರೆ ಎಲ್ಲಾರ್ಗು ಗೊತ್ತಾಕೈತಿ.
ಖಂಡಿತ ಖಂಡಿತ.
ಜಿಲ್ಲೆಯಲ್ಲೇ ಫೇಮಸ್. ಅದೇ
ಪರ್ಕೆ
ಪರಕೆ ಮಂಜಣ್ಣ
ನೋಡಿ
ಮಂಜಣ್ಣ ಅಂದರೆ ಎಲ್ಲ ಗೊತ್ತಾಗೋದು.
ಅಂತಲೇ ಹೆಸರು ಬಂದಿದೆ.
ಅಲ್ಲ ಸರ್, ಈಗ ಇನ್ನೊಂದು ಮಂಜಣ್ಣ, ಈಗ ನಮ್ಗೇನಾದ್ರು ನನ್ನ ಹೆಸರು ಬಾಲಕೃಷ್ಣ, ಪರ್ಕೆ ಬಾಲಕೃಷ್ಣ ಅಂದ್ರೆ ನಂಗೆ ಸಿಟ್ಟು ಬರ್ತದೆ, ಆಯ್ತಾ?
ಹಾ,
ನಿಮ್ಗೆ ಯಾಕೆ ಸಿಟ್ಟು ಬರೋ ಪರ್ಕೆ ಮಂಜಣ್ಣ ಅಂದ್ರೆ?
ಇಲ್ಲ, ಅವರು ಹೆಸರೇ ಬಂದ್ಬಿಟ್ಟೈತೆ ಅವ್ರಿಗೆ.
ಇಲ್ಲ, ಅದು ಏನಾಯ್ತು ಅಂದ್ರೆ ಎಲ್ಲರೂ ಪರಿಸರ ಮಂಜಣ್ಣ ಇಟ್ಕೊಳ್ಳಿ, ಪರಿಸರ ಮಂಜಣ್ಣ ಇಟ್ಕೊಳ್ಳಿ ಅಂದ್ರು. ಇಲ್ಲ, ನಾನೆಲ್ಲ ಇಟ್ಟಿರೋದು. ಮೊದ್ಲು ನಾನು ಮಾಡಿದಂತ ಕೆಲಸ ನೋಡಿ ಪ್ರಜಾವಾಣಿಯವರು ಒಂದು ಆರ್ಟಿಕಲ್ ಬರೆದ್ರು, ಪರಕೆ ಮಂಜಪ್ಪನ ಪರಿಸರ ಕಾಳಜಿ ಅಂತ. ಅವಾಗ ಅವ್ರು ಕೇಳಿದ್ರು, ಇದು ನಾವು ಕೊಡ್ತಾ ಇರೋ ಟೈಟ್ಲು ನಿಮ್ಗೆ ಇಷ್ಟನಾ ಅಂದ್ರೆ, ನನಗೆ ನೀವು ಹಿಡ್ತಾ ಇದ್ರೆ ನನಗಿನ್ನ ಬಹಳ ಅದು ಬಹಳ ಇಷ್ಟ ಅಂತ ನನಗೆ ನಾನೇ ಇಡ್ಸ್ಕೋಬೇಕಾಯ್ತು ಅಂತ ಹೇಳಿದೆ. ಯಾಕೆಂದ್ರೆ ಪರಿಸರ ಮಂಜಣ್ಣ ಅಂದ್ರೆ ನೂರಾರು ಜನ ಸಿಗ್ತಾರೆ ಬೆಂಗಳೂರಲ್ಲೆಲ್ಲ, ಇಲ್ಲೆಲ್ಲ.
ಬೇಜಾರಿಲ್ಲ ರೀ ಪರಿಸರ ಮಂಜಣ್ಣ ಸಿಗಲ್ಲ.
ಪರಕೆ ಮಂಜಣ್ಣ ಯಾರಿಗೂ ಸಿಗಲ್ಲ ನಿಮ್ಗೆ, ಒಬ್ಬನೇ ಪರಕೆ ಮಂಜಣ್ಣ. ಆ ಪರಕೆಗೆ ಬಹಳ ವ್ಯಾಲ್ಯೂ ಇದೆ, ಯಾಕಂದ್ರೆ ಇಡೀ ಪರಿಸರವನ್ನು ಸ್ವಚ್ಛ ಮಾಡ್ತಕ್ಕಂಥ ಪರಕೆ. ಅದಕ್ಕೆ ಬಹಳ ಧನ್ಯವಾದಗಳನ್ನು ಅರ್ಪಿಸ್ಬೇಕು, ಬಹಳ ಧನ್ಯವಾದ.
ಆಗದು ಎಂದು ಕೈಕಟ್ಟಿ ಕುಳಿತರೆ ಸಾಗದು ಕೆಲಸವು ಮುಂದೆ.
ನಿಮಗೂ ಶುಭಾಶಯಗಳು ಸರ್, ಧನ್ಯವಾದಗಳು.
ಮನಸೊಂದಿದ್ದರೆ ಮಾರ್ಗವು ಉಂಟು, ಕೆಚ್ಚದೆ ಇರಬೇಕೆಂದು, ಕೆಚ್ಚದೆ ಇರಬೇಕೆಂದೆಂದು.